ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, Karnataka Labour Welfare Board Education Assistant ಕಡೆಯಿಂದ ಇದೀಗ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಬಿಡುಗಡೆ ಮಾಡಿದ್ದು, ಅಪ್ಲೈ ಮಾಡುವಂಥವ್ರು ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಸ್ಕೀಮ್ ಬಗ್ಗೆ ಫುಲ್ಲಾಗಿ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ಲಾಗಿ ನೋಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇರೋದಾದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇನ್ನು ಇವತ್ತಿನ ವಿಚಾರ ನೋಡೋದಾದರೆ, ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ಓದುತ್ತಿರುವಂಥ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹಧನವನ್ನು ನೀಡ್ತಾ ಇದ್ದು, ಅಪ್ಲೈ ಮಾಡ್ತಿರುವಂಥವ್ರು ಈ ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದಾಗಿರುತ್ತೆ. ಈ ಒಂದು ಸ್ಕೀಮ್ಗೆ ಪ್ರೌಢ ಶಿಕ್ಷಣದಿಂದ ಕಾಲೇಜ್ ಪದವಿ ಮಾಡ್ತಿರೋವರೆಗೆ ಹಾಗೆ ವೈದ್ಯಕೀಯ engineering ಕೋರ್ಸ್ ಮಾಡ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ಕೀಮ್ಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತಿರೋವಂಥವ್ರಿಗೆ ಸಾಮಾನ್ಯ ವರ್ಗಕ್ಕೆ ಸೇರಿದವರು ಅಂತಾರಾದರೆ 50%, ಅದೇ SC ST category ಸೇರಿದವಂಥವ್ರಾದರೆ 45%ನೊಂದಿಗೆ ಪಾಸಾಗಿರುವಂಥ ಅಭ್ಯರ್ಥಿಗಳು ಈ ಒಂದು ಸ್ಕೀಮ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಲು ಕೊನೆ ದಿನಾಂಕ ಬಂದು ಡಿಸೆಂಬರ್ 31ನೇ ತಾರೀಕಾದ್ರ ಒಳಗಡೆ ಆಗಿದ್ದು, ಎಲಿಜಿಬಲ್ ಇರುವಂಥ ಕ್ಯಾಂಡಿಡೇಟ್ಗಳು ಅವಶ್ಯಕತೆ ಇದ್ದವರು ಈ ಒಂದು ಸ್ಕೀಮ್ಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಲು ಈಗಾಗಲೇ ಪ್ರಾರಂಭವಾಗಿದ್ದು, ಡಿಸೆಂಬರ್ 31, 2025ನೇ ಇಸ್ವಿಯಲ್ಲಿ ಅಪ್ಲೈ ಮಾಡಲು ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಎಲಿಜಿಬಿಲಿಟಿಗಳನ್ನು ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡ್ತಿರುವಂಥ ಅಭ್ಯರ್ಥಿಯು ಪ್ರೌಢ ಶಿಕ್ಷಣದಿಂದ ಸ್ನಾತಕ ಪದವಿ ಓದ್ತಿರೋ ಹಾಗೂ ವೈದ್ಯಕೀಯ engineering ವ್ಯಾಸಂಗ ಮಾಡ್ತಿರುವಂಥ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಇನ್ನು ಎರಡನೇದಾಗಿ ಅಪ್ಲೈ ಮಾಡ್ತಿರುವಂಥ ಪೇರೆಂಟ್ಸ್ದು ಕಾರ್ಮಿಕ ಮಾಸಿಕ ವೇತನ ಬಂದು ಸ್ಯಾಲ್ರಿ ಬಂದು 35,000 ಮೀರಿರಬಾರ್ದಾಗಿರುತ್ತೆ ಪ್ರತಿ ಒಂದು ತಿಂಗಳಿಗೆ. ಇನ್ನು ಮೂರನೇದಾಗಿ ಬಂದು ಒಂದು ಕುಟುಂಬದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಪ್ರೋತ್ಸಾಹಧನಕ್ಕೆ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ನಾಲ್ಕನೇದಾಗಿ ಅರ್ಜಿಯನ್ನು ಸಲ್ಲಿಸಲು ವಿದ್ಯಾರ್ಥಿಯು ಹಿಂದಿನ ವರ್ಷದ ಸಾಮಾನ್ಯ ವರ್ಗದ ಅಭ್ಯರ್ಥಿಯಾಗಿದ್ದಲ್ಲಿ 50%, SC ST ವರ್ಗಕ್ಕೆ ಸೇರಿದಂಥ ಅಭ್ಯರ್ಥಿಯಾಗಿದ್ದಲ್ಲಿ 45% ಅಂಕ ಪಡೆದಿರುವಂಥವ್ರು ಈ ಒಂದು ಸ್ಕೀಮ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ.
ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳನ್ನು ನೋಡೋದಾದರೆ, ಅಪ್ಲೈ ಮಾಡ್ತಿರೋವಂಥವ್ರದ್ದು ಅವರ ತಂದೆ ತಾಯಿದು, ವಿದ್ಯಾರ್ಥಿಯ ತಂದೆ ತಾಯಿದು, ಹಾಗೆ ವಿದ್ಯಾರ್ಥಿದು ಮೂರು ಜನದ್ದು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ಹಾಗೆ IFSC code, ಹಾಗೆ ಓದ್ತಿರುವಂಥ ಪದವಿ ಆಗಲಿ ಅಥವಾ ಸ್ಕೂಲ್ ಆಗಲಿ ಅಥವಾ engineering, ಮೆಡಿಕಲ್ ಆಗಲಿ ಓದ್ತಿರೋಂಥ ವಿದ್ಯಾರ್ಥಿ ಮಾರ್ಕ್ಶೀಟು ಹಾಗೂ SLC, PUCದು ಮಾರ್ಕ್ಶೀಟ್ನ ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಒಂದು ವೇಳೆ ನೀವೇನಾದರೂ ಗ್ರ್ಯಾಜುಯೇಷನ್ ಮಾಡ್ತಿರೋವಂಥವ್ರಾದರೆ, ಡಿಗ್ರಿ ಮಾಡ್ತಿರೋಂಥಾದರೆ ಹಿಂದಿನ ಎರಡು ಸೆಮಿಸ್ಟರ್ನ ಅಂಕಪಟ್ಟಿನ, ಅಂದರೆ ಮಾರ್ಕ್ಶೀಟ್ನ ನೀವು ಸಬ್ಮಿಟ್ ಮಾಡಲೇಬೇಕಾಗಿರುತ್ತೆ. ಒಂದು ವೇಳೆ ನೀವೇನಾದರೂ ಆ ಒಂದು ಮಾರ್ಕ್ಶೀಟ್ನ ಸಬ್ಮಿಟ್ ಮಾಡಿಲ್ಲ ಅಂದರೆ ಅಂಥ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಮಾಡ್ತಾರೆ. ಇನ್ನು ಎರಡನೇದಾಗಿ ಬಂದು, ಒಂದು ವೇಳೆ ಅಪ್ಲೈ ಮಾಡ್ತಿರುವಂಥ ವಿದ್ಯಾರ್ಥಿದು ಪೇರೆಂಟ್ಸ್ ಏನಾದರೂ ಡೆತ್ ಆಗಿದ್ದಲ್ಲಿ ಅವ್ರದ್ದು ಡೆತ್ ಸರ್ಟಿಫಿಕೇಟ್ನ ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಒಂದು ವೇಳೆ ಸಬ್ಮಿಟ್ ಮಾಡಿಲ್ಲ ಅಂದರೆ ಅಂಥ ಒಂದು ಅಪ್ಲಿಕೇಶನ್ ಕೂಡ ರಿಜೆಕ್ಟನ್ನು ಮಾಡ್ತಾರೆ. ಈ ಒಂದು ಅಪ್ಲಿಕೇಶನ್ಗೆ ಅಪ್ಲೈ ಮಾಡಲು ಯಾವುದೇ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಇನ್ನು ಈ ಸ್ಕೀಮ್ಗೆ ಹೇಗಪ್ಪ ಅಪ್ಲೈ ಮಾಡೋದಂತ ನೋಡೋದಾದರೆ, ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಆದ krwbapas.karnataka.government.in ಈ ಒಂದು ವೆಬ್ಸೈಟ್ನ ಮೂಲಕ ನೀವು ಅಪ್ಲೈನ ಮಾಡ್ಬೋದಾಗಿರುತ್ತೆ. ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನಿಮ್ಮದು ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿನ ನೀಡಿ ಲಾಗಿನ್ ಆಗಿ ಬೇಕಾಗೋಂಥ ಡಾಕ್ಯುಮೆಂಟ್ ಎಲ್ಲ ಫಿಲ್ ಮಾಡಿದಾದಮೇಲೆ ಒಂದು ಮತ್ತೊಮ್ಮೆ ಕ್ಲೀನಾಗಿ ವೆರಿಫೈ ಮಾಡಿಕೊಂಡು ಕೊನೆಯದಾಗಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದಾದಮೇಲೆ ಸಬ್ಮಿಟ್ ಮಾಡಿದಂಥ ಸಾಫ್ಟ್ ಕಾಪಿನ ಕೂಡ ನೀವೊಂದು ಜೆರಾಕ್ಸ್ ಮಾಡಿ ತೊಗೊಂಡಿಟ್ಕೊಳ್ಳಿ ತಮ್ಮ ವೆರಿಫಿಕೇಷನ್ಗೋಸ್ಕರ. ಈ ಒಂದು ಸ್ಕೀಮ್ನ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ವಿವರ ತಿಳ್ಕೊಬೇಕನ್ನೋದಾದರೆ, ಆಫ್ಲೈನಲ್ಲಿ ಏನಾದರೂ ತಿಳ್ಕೊಬೇಕಂತಿದ್ರೆ, ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ, ಕರ್ನಾಟಕ ಕಾರ್ಮಿಕ ಕಲ್ಯಾಣ ಭವನ, ನಂಬರ್ 48, 1ನೇ ಮತ್ತು 2ನೇ ಮಹಡಿ, ಮತ್ತಿಕೆರೆ ಮುಖ್ಯ ರಸ್ತೆ, ಯಶವಂತಪುರ, ಬೆಂಗಳೂರು 560022 ಈ ಒಂದು ಲೊಕೇಶನ್ಗೆ ನೀವು ಹೋಗ್ಬೋದಾಗಿರುತ್ತೆ. ಒಂದು ವೇಳೆ ನೀವು ಆನ್ಲೈನಲ್ಲಿ ಅಥವಾ ಕಾಲಲ್ಲಿ ತಿಳ್ಕೊಬೇಕು ಅನ್ನೋದಾದರೆ ದೂರವಾಣಿ ಸಂಖ್ಯೆ 18023475188ಗೆ ಅಥವಾ ಮೊಬೈಲ್ ನಂಬರ್ಗಾದರೆ 8277291175 ಅಥವಾ ಇಲ್ಲಿ ನೀಡಿರುವಂಥ ನಾಲ್ಕು ನಂಬರ್ಗೆ ಕೂಡ ನೀವು ಕಾಲ್ ಮಾಡ್ಬೋದಾಗಿರುತ್ತೆ. Working days Monday to Friday ಅಥವಾ ಸ್ಯಾಟರ್ಡೇಯಲ್ಲಿ ಟೈಮಲ್ಲಿ ನೀವು ಕಾಲ್ ಮಾಡಿ ಏನಾದರೂ ಇನ್ಫಾರ್ಮೇಷನ್ನ ನೀವು ತಿಳ್ಕೊಬೋದಾಗಿರುತ್ತೆ.
ಅಪ್ಲೈ ಮಾಡೋರು ಆಲ್ರೆಡಿ ಹೇಳಿದಾಗೆ klwp.karnataka.government.in ಈ ಒಂದು ವೆಬ್ಸೈಟ್ನ ಮೂಲಕ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಂಡು ಅಗತ್ಯ ಇರುವಂಥವ್ರು ಅಪ್ಲೈ ಮಾಡಿಕೊಂಡು ಪ್ರೋತ್ಸಾಹಧನ ಪಡೀರಿ ಅಂತ ಹೇಳ್ತಾ, ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತಿರೋಂಥ ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ಹೇಳ್ತಾ, ಈ ಒಂದು ವೀಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಓದ್ತಿರುವಂಥ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ರಿಲೇಷನ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ಹಾಗೆ ಗೌರ್ಮೆಂಟ್ ಸ್ಕೀಮ್ಸ್ಗಾಗಿ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋ ಸಿಗೋ ತನಕ ಎಲ್ಲರಿಗೂ ಟಾಟಾ, ಬಾಯ್.